ಯಾರು ಮಾತಾಡಬೇಡಿ ಅಧ್ಯಕ್ಷರೇ.
ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಈ ದಿನ ಸರ್ವ ಸದಸ್ಯರ ಸಭೆಯನ್ನು ಕರೆಯಲಾಗಿತ್ತು. ಉದ್ದೇಶ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂಗಳ ಕಗ್ಗೊಲೆಯನ್ನು ಖಂಡಿಸುವ ವಿಚಾರವಾಗಿ ನಾವು ಇವತ್ತು ಸಭೆ ಸೇರಿದ್ವಿ. ಸಭೆಯ ತೀರ್ಮಾನ ಏನು ಅಂದರೆ, ನಾವು ಕೇಂದ್ರ ಸರ್ಕಾರನ ನಮ್ಮ ಮೈಸೂರು ವಕೀಲರ ಸಂಘವು ಕೆಲವೊಂದು ವಿಚಾರಗಳಲ್ಲಿ ಒತ್ತಾಯ ಮಾಡುತ್ತೆ. ಆ ವಿಚಾರಗಳು ಏನಂದರೆ, ಈ ಕೂಡಲೇ ದೇಶದಲ್ಲಿ ಎಮರ್ಜೆನ್ಸಿಯನ್ನು ಲಾಗು ಮಾಡಬೇಕು, ಈ ಕೂಡಲೇ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡಬೇಕು, ಎಲ್ಲಿಯವರೆಗೆ ಪಾಕಿಸ್ತಾನ ಭೂಪಟದಲ್ಲಿರುತ್ತೋ ಅಲ್ಲಿಯವರೆಗೆ ನಮ್ಮ ಭಾರತ ದೇಶಕ್ಕೆ ನೆಮ್ಮದಿ ಇರೋದಿಲ್ಲ. ಪಾಕಿಸ್ತಾನವನ್ನು ವಿಶ್ವ ಭೂಪಟದಿಂದ ಅಳಿಸಾಕಬೇಕು ಅಂತ ನಾವು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಈ ಕೂಡಲೇ ಯುದ್ಧವನ್ನು ಘೋಷಣೆ ಮಾಡಲಿ ಅಂತ ಒತ್ತಾಯ ಮಾಡ್ತೇವೆ. ಕೇವಲ ಅಮಾಯಕರನ್ನು ಕೊಲೆ ಮಾಡಿದ ಉಗ್ರಗಾಮಿಗಳನ್ನು ಸಾಯಿಸುವುದಷ್ಟೇ ಅಲ್ಲ, ಅಂತಹ ಮನಸ್ಥಿತಿ ಇರುವ ಎಲ್ಲ ಉಗ್ರಗಾಮಿಗಳನ್ನು ನರಕಕ್ಕೆ ಕಳಿಸಬೇಕು ಅಂತ ನಾವು ಆಗ್ರಹ ಪಡಿಸ್ತೀವಿ ಕೇಂದ್ರ ಸರ್ಕಾರವನ್ನು. ಇಲ್ಲೇ ಆ ಉಗ್ರಗಾಮಿಗಳು ಎಚ್ಚೆತ್ಕೊಳ್ಳೋದಕ್ಕೆ ಕೇವಲ ಪಾಕಿಸ್ತಾನ ಅಷ್ಟೇ ಕಾರಣ ಅಲ್ಲ, ನಮ್ಮಲ್ಲೇ ಇರುವಂತಹ ಕೆಲವು ದೇಶದ್ರೋಹಿಗಳು ರಾಜಕೀಯ ಉದ್ದೇಶಕ್ಕಾಗಿ ಸೂಡೋ ಸೆಕ್ಯುಲರಿಸಮ್ ಪದವನ್ನು ಬಳಸ್ಕೊಂಡು ಅವರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಅಂಥ ಸೂಡೋ ಸೆಕ್ಯುಲರಿಸಮ್ಗಳನ್ನ ದೇಶದ್ರೋಹಿಗಳು ಅಂತ ಘೋಷಣೆ ಮಾಡಿ ಮೊದಲು ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಮೈಸೂರು ವಕೀಲರ ಸಂಘ ಆಗ್ರಹಿಸುತ್ತೆ.
ಮೈಸೂರು ವಕೀಲರ ಸಂಘವು ಆ ಉಗ್ರಗಾಮಿಗಳ ಹೇಯ ಕೃತ್ಯವನ್ನು ಖಡಾಖಂಡಿತವಾಗಿ ಖಂಡಿಸಿ ಈ ದಿನ ನಾವು ಸಭೆ ಸೇರಿ ನ್ಯಾಯಾಲಯದ ಕಲಾಪಗಳಿಂದ ಸ್ವತಂತ್ರವಾಗಿ ಹೊರಗುಳಿದು ಕೇಂದ್ರ ಸರ್ಕಾರಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತಾ ಹೋರಾಟಕ್ಕೆ ಇಳಿದಿದ್ದೀವಿ. ಕೇಂದ್ರ ಸರ್ಕಾರವು ಈ ಕೂಡಲೇ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಎಲ್ಲ ಉಗ್ರಗಾಮಿಗಳನ್ನು ಸೆದೆಬಡಿದು ಅವ್ರನ್ನ ಭಾರತದಿಂದ ತೊಲಗಿಸಿ ಪಾಕಿಸ್ತಾನದ ಮೇಲೆ ಯುದ್ಧ ಸಾರಿ ಉಗ್ರಗಾಮಿಗಳ ಸರ್ವನಾಶಕ್ಕೆ ನಾಂದಿ ಹಾಡಬೇಕು. ಇದರಲ್ಲಿ ಯಾವುದೇ ರಾಜಕೀಯ ಬೆರೆಸ್ತನೆ ಎಲ್ಲ ಭಾರತ ದೇಶದ ಎಲ್ಲ ಪ್ರಜೆಗಳು ಸರ್ಕಾರ ಯಾವುದೇ ಕ್ರಮ ತಗೊಂಡ್ರು ಅವ್ರಿಗೆ ಬೆಂಬಲವಾಗಿ ನಿಂತ್ಕೋಬೇಕು. ಈಗ ನಿನ್ನೆ ಮಾಡಿರೋ ಈ ರಾಜತಾಂತ್ರಿಕ ಸಭೆಗಳೆಲ್ಲ ಅವ್ರ ಮೇಲೆ ಮಾಡಬೇಕಾಗಿರೋದು ಏರ್ ಸ್ಟ್ರೈಕ್ ಜೊತೆಗೆ ಸೇನೆನ ನುಗ್ಗಿಸಿ ಹೊಡಿಬೇಕು, ಉಗ್ರಗಾಮಿಗಳನ್ನ ಕೊಂದಾಕಬೇಕು. ಅವ್ರು ಮಾಡಿರೋ ಹೇಯ ಕೃತ್ಯವನ್ನು ಮೈಸೂರು ವಕೀಲರ ಸಂಘ ಕಡಾಖಂಡಿತವಾಗಿ ಖಂಡಿಸಿ ಈ ದಿನ ನಾವು ನ್ಯಾಯಾಲಯದ ಕಲಾಪದಿಂದ ಹೊರಗುಳಿದು ಉಗ್ರವಾಗಿ ಪ್ರತಿಭಟಿಸ್ತಾ ಇದ್ದೀವಿ.